Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಬೆಳಗಿನ ನಾಷ್ಟಾಕ್ಕೆ ದಿಢೀರನೆ ಒಂದು ಹತ್ತು ನಿಮಿಷದಲ್ಲಿ ರವೆ ದೋಸೆ ಮಾಡ್ತಾಯಿದ್ದೀನಿ. ಈಗ ಒಂದು ಅರ್ಧ ಬೌಲು ಅವಲಕ್ಕಿ ತೊಗೊಂಡು ಅದು ಚೆಂದ ಮಾಡಿ ತೊಳ್ಕೊಳ್ಬೇಕು. ಆಮೇಲೆ ಒಂದು ಬೌಲಷ್ಟು ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತ ಹೇಳ್ತೀವಲ್ಲ, ಅದನ್ನು ರವೆ ಹಾಕಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಬೌಲಷ್ಟು ಮೊಸರು ಮೊಸರನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಒಂದು ಐದು ಬೇಡ ಹತ್ತು ನಿಮಿಷ ಇಟ್ಟರೆ ಸಾಕು. ನಾವು ಚಟ್ನಿ ಮಾಡುವಷ್ಟರಲ್ಲಿ ಅದು ಆಗುತ್ತೆ. ಫಸ್ಟಿಗೆ ನಾವು ಇದನ್ನು ರೆಡಿ ಮಾಡಿಟ್ಕೊಂಡು ಚಟ್ನಿ ಮಾಡಬೇಕು. ಅಷ್ಟರಲ್ಲಿ ಇದು ನೆಂದಿ ನೆಂದಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ತೆಂಗಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ಅದನ್ನು ಹತ್ತು ನಿಮಿಷ ಆದ ಕೂಡಲೇ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಈ ಥರ ರುಬ್ಕೊಳ್ಬೇಕು. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪನೇ ನೀರು ಹಾಕಿ ಈ ಥರ ನುಬ್ ರುಬ್ಕೊಳ್ಬೇಕು. ರುಬ್ಬಿ ಆದಮೇಲೆ ಅದಕ್ಕೆ ಸ್ವಲ್ಪ ಸೋಡಾ ಹುಡಿ ಹಾಕಬೇಕು. ಸೋಡಾ ಹುಡಿ ಹಾಕಿ ಮಿಕ್ಸ್ ಮಾಡಿ. ನೋಡಿ, ಈಗ ನಮಗೆ ಬೆಳಗ್ಗೆ ತಿಂಡಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಸಡನ್ನಾಗಿ. ಆವಾಗ ಉಪ್ಪಿಟ್ಟಂದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಈ ಥರ ದೋಸೆ ಮಾಡಿಕೊಟ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಈಗ ನೋಡಿಕೊಂಡು ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದಕ್ಕೆ ಈರುಳ್ಳಿಯಿಂದ ಈ ಥರ ಎಣ್ಣೆ ಹಚ್ಕೊಳ್ಬೇಕು. ಫುಲ್ಲಾಗಿ ಎಣ್ಣೆ ಹಚ್ಕೊಂಡು ಈ ಥರ ನಾವು ರೆಡಿ ಮಾಡಿಟ್ಟಂಥ ಪ್ಯಾಟರ್ನನ್ನು ಹಾಕಿ ಮುಚ್ಚಿ ಒಂದು ನಿಮಿಷ ಬಿಟ್ಬಿಡ್ಬೇಕು. ಹಾಗೇ ನೋಡಿ, ಆದಮೇಲೆ ಒಂದು ಸ್ವಲ್ಪ ಮೇಲೆ ತುಪ್ಪ ಹಾಕಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕೋದ್ರಿಂದ, ಸ್ಮೂತ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ಮಗುಚಿ ಹಾಕಿ ಮತ್ತೆ ಬೇಯಿಸ್ಕೊಳ್ಳೋಣ ಒಂದೆರಡು ನಿಮಿಷ. ದೋಸೆ ರೆಡಿಯಾಗಿದೆ ನೋಡಿ. ಅದೇ ಥರ ಇನ್ನೊಂದು ಹಾಕ್ತೀನಿ. ಇದನ್ನು ಹಾಕಿದ ಮೇಲೆ ಫುಲ್ಲಿಗೆ ಸ್ಪ್ರೆಡ್ ಮಾಡಬೇಕಂತೇನಿಲ್ಲ, ಒಂದು ಸ್ವಲ್ಪ ಮಾಡಿದರೆ ಸಾಕು. ಹಾಕಿ ಮುಚ್ಚಿಟ್ಕೊಂಡು ನೋಡಿ, ಮತ್ತು ತುಪ್ಪ ಹಾಕಿ ಇದು ಮಾಡ್ಕೊಳ್ಬೇಕು. ತುಂಬಾ ಸ್ಮೂತಾಗಿದೆ, ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಖುಷಿಯಾಗುತ್ತೆ, ಚೆಂದ ಮಾಡಿ ತಿಂತಾರೆ ಮಕ್ಕಳು ಕೂಡ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಚೆನ್ನಾಗಿ ಸ್ಮೂತು, ಎಷ್ಟು ಚೆಂದಾಗಿದೆ. Thank you for watching.